ಯೆಶಾಯನು ಅಧ್ಯಾಯ 45 ವಚನ 8 ನೋಡೋಣ.
너 하늘이여 위에서부터 의로움을 비같이 할지어다.
ಆಕಾಶಮಂಡಲವೇ, ಮೇಲಿನಿಂದ ಧರ್ಮರಸವನ್ನು ವರ್ಷಿಸು, ಗಗನವು ಸುರಿಸಲಿ, ಭೂಮಿಯು ಒಡೆದು ರಕ್ಷಣೆಯನ್ನು ಮೊಳೆಯಿಸಿ, ಅದರೊಡನೆ ನೀತಿಫಲವನ್ನು ಬೆಳೆಯಿಸಲಿ.
궁창이여 의를 부어 내릴지어다.
ಯೆಹೋವನೆಂಬ ನಾನೇ ಇದಕ್ಕೆಲ್ಲ ಕರ್ತನು.
땅이여 열려서 공을 내고 그 가운데 의롭게 할지어다.
ಅಯ್ಯೋ, ತನ್ನನ್ನು ರೂಪಿಸಿದಾತನ ಸಂಗಡ ವ್ಯಾಜ್ಯವಾಡುವವನ ಗತಿಯೇನು? ಮಣ್ಣು ಮಡಕೆಗಳಲ್ಲಿ ಅವನು ಒಂದು ಮಡಕೆಯಲ್ಲವೇ?
나 여호와가 이 일을 창조하였느니라. 질그릇 조각 중 한 조각 자가 자기를 지으신 자로 더불어 다투시되
ಮಣ್ಣು ಮಡಕೆಗಳಲ್ಲಿ ಒಂದು ಮಡಕೆ ಆಗಿರುವವರು ಅವುಗಳನ್ನು ಸೃಷ್ಟಿಸಿದ ಸೃಷ್ಟಿಕರ್ತನೊಂದಿಗೆ ವ್ಯಾಜ್ಯವಾಡುತ್ತಾರೆ.
질그릇 조각 중에 한 조각 같은 자가 자기를 지으신 자, 그 창조자로 더불어 다툰다라고 했습니다.
화 있을지며 진흙이 토기장이를 대하여 너는 무엇을 만드느뇨 할 수 있겠느뇨.
ಮಣ್ಣು ಏನು ಮಾಡುತ್ತೀಯೆಂದು ರೂಪಿಸುವವನನ್ನು ಕೇಳುವುದುಂಟೆ? ನಿನ್ನ ಕಾರ್ಯವು ನಿನ್ನ ವಿಷಯವಾಗಿ ಅವನಿಗೆ ಕೈಯಿಲ್ಲ ಅಂದಿತೆ.
너의 만든 것이 너를 가리켜 그의 손이 없다 할 수 있겠느뇨.
ಮಣ್ಣು ಕುಂಬಾರನಿಗೆ ನಿನ್ನ ಕೆಲಸದ ಫಲಿತಾಂಶ ಏಕೆ ಇಷ್ಟೊಂದು ಕೊರತೆಯಿದೆ?
진흙이 토기장이에게 당신이 하는 일이 왜 그렇습니까?
ಅದು ಏಕೆ ಇಷ್ಟೊಂದು ಭಯಾನಕವಾಗಿದೆ?
왜 그렇게 형편없습니까?
ನೀವು ಏಕೆ ಉತ್ತಮವಾಗಿ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತದೆ?
왜 그렇게밖에 할 수 없습니까?
ಕುಂಬಾರನಿಗೆ ಈ ರೀತಿ ಮಾತನಾಡಲು ಜೇಡಿಮಣ್ಣಿಗೆ ಹೇಗೆ ಧೈರ್ಯ ಬರುತ್ತದೆ?
이렇게 말할 수 있겠느냐라고 했습니다. 그러니까 질그릇 조각 중에 한 조각 같은 자가 창조하신 그 조물주 앞에서 이러쿵저러쿵 얘기할 수가 없더라는 것입니다.
ಇದರರ್ಥವು ಮಣ್ಣು ಮಡಕೆಗಳಲ್ಲಿ ಒಂದು ಮಡಕೆಯಾಗಿರುವವರು ಅವುಗಳನ್ನು ಸೃಷ್ಟಿಸಿದವನಿಗೆ ಈ ವಿಷಯಗಳನ್ನು ಹೇಳಲು ಸಾಧ್ಯವಿಲ್ಲ. ನಮ್ಮ ಅಸ್ತಿತ್ವ ಮತ್ತು ನಮ್ಮ ಸ್ಥಾನವನ್ನು ನಾವು ಸ್ಪಷ್ಟವಾಗಿ ಮತ್ತು ಸರಿಯಾಗಿ ಅರ್ಥಮಾಡಿಕೊಳ್ಳಬೇಕೆಂದು ದೇವರು ಬಯಸುತ್ತಾರೆ.
우리의 그 존재와 우리의 그 위치를 하나님께서는 분명하게 알고 바르게 알라는 것이죠. 이사야 29장 15절의 말씀 함께 보도록 하겠습니다.
ಯೆಶಾಯನು ಅಧ್ಯಾಯ 29 ವಚನ 15 ನೋಡೋಣ.
화 있을지며 자기의 도모를 여호와께 깊이 숨기려 하는 자여, 그 일을 어두운 데서 행하며 이르기를 누가 우리를 보랴, 누가 우리를 알랴 하니 너희의 배례함이 심하도다.
ತಮ್ಮ ಆಲೋಚನೆಯನ್ನು ಯೆಹೋವನಿಗೆ ಮರೆಮಾಚುವುದಕ್ಕೆ ಅಗಾಧೋಪಾಯ ಮಾಡಿ ನಮ್ಮನ್ನು ಯಾರು ನೋಡಿಯಾರು, ಯಾರು ತಿಳಿದಾರು ಅಂದುಕೊಂಡು ಕತ್ತಲಲ್ಲೇ ತಮ್ಮ ಕೆಲಸಗಳನ್ನು ನಡೆಸುವವರ ಗತಿಯನ್ನು ಏನು ಹೇಳಲಿ? ಅಯ್ಯೋ, ನೀವು ಎಂಥ ಮೂರ್ಖರು! ಕುಂಬಾರನು ಮಣ್ಣೆನಿಸಿಕೊಂಡಾನೆ?
토기장이를 어찌 진흙같이 여기겠느냐.
ಕಾರ್ಯವು ಕರ್ತೃವನ್ನು ಕುರಿತು ಅವನು ನನ್ನನ್ನು ಮಾಡಲಿಲ್ಲ ಎಂದುಕೊಂಡೀತೆ?
지음을 받은 어찌 자기를 지은 자에 대하여 이르기를 그가 나를 짓지 아니하였다 하겠으며 빚음을 받은 물건이 자기를 빚은 자에 대하여 이르기를 그가 총명이 없다 하겠느냐.
ನಿರ್ಮಿತವಾದದ್ದು ನಿರ್ಮಿಸಿದವನ ವಿಷಯವಾಗಿ ಅವನಿಗೆ ವಿವೇಕವಿಲ್ಲ ಎಂದೀತೆ?
총명이 없으면 어찌 총명이 있게 우리를 만드실 수가 있겠으며, 지혜가 없었다고 하면 어찌 지혜로운 우리를 만들 수가 있겠느냐.
ವಿವೇಕ ಇಲ್ಲದೆ ದೇವರು ನಮ್ಮನ್ನು ವಿವೇಕರನ್ನಾಗಿ ಮಾಡಲು ಹೇಗೆ ಸಾಧ್ಯ? ಮತ್ತು ಜ್ಞಾನವಿಲ್ಲದೆ ಅವರು ನಮ್ಮನ್ನು ಹೇಗೆ ಜ್ಞಾನವಿಲ್ಲದವರಾಗಿ ಮಾಡಬಹುದು?
그러나 이 옷을 입고 1900년 전에는 초라한 몽둥이 모습으로 오시니까 지혜도 없어 보이죠.
ಎಷ್ಟಾದರೂ 1900 ವರ್ಷಗಳ ಹಿಂದೆ ಅವರು ಶರೀರದಲ್ಲಿ ಒಬ್ಬ ದೀನ ಬಡಗಿಯಾಗಿ ಬಂದರು. ಆದ ಕಾರಣ ಜನರ ದೃಷ್ಟಿಯಲ್ಲಿ ಅವರಿಗೆ ಜ್ಞಾನ ಅಥವಾ ವಿವೇಕ ಇರಲಿಲ್ಲ ಹಾಗೂ ರಕ್ಷಿಸುವ ಶಕ್ತಿಯೂ ಇರಲಿಲ್ಲ.
총명도 없어 보이죠. 구원의 능력도 없어 보입니다.
ಅವರು ಮನುಷ್ಯರ ಕಲ್ಪನೆಗೆ ಮೀರಿದ ರೂಪದಲ್ಲಿ ಈ ಭೂಮಿಗೆ ಬಂದರು.
전혀 사람의 상상 밖의 모습을 가지고 오셨어요. 오직 믿음의 눈으로 보는 사람들에게만 당신의 그것이 보이도록 이 땅에 오셨습니다.
ಹಾಗಾಗಿ ಅವರನ್ನು ನಂಬಿಕೆಯ ಕಣ್ಣುಗಳ ಮೂಲಕ ನೋಡುವವರು ಮಾತ್ರ ಅವರ ದೈವತ್ವವನ್ನು ಗ್ರಹಿಸಬಹುದು.
이래서 여기에 지금 보니까 몽둥이가 어찌 자기를 든 자를 움직이려 하겠느냐.
ಆದ್ದರಿಂದ ಎತ್ತಿಕೊಂಡವನನ್ನು ಕೋಲು ಬಿಸಿತೆ ಎಂದು ಬರೆಯಲಾಗಿದೆ.
ಮಣ್ಣು ಕುಂಬಾರನಿಗೆ ನೀನು ನನ್ನನ್ನು ಏಕೆ ಹೀಗೆ ಮಾಡಿದೆ ಎಂದು ಹೇಗೆ ಕೇಳಲು ಸಾಧ್ಯ?
진흙이 어찌 두루장기에게 나를 이렇게 만들었냐 얘기할 수가 있겠느냐. 모든 것의 그 주체가 누구라는 것을 아시고 복음을 더 바르고 더 신속하게 움직여 갈 수 있는 우리가 되는 것입니다.
ನಾವೆಲ್ಲರೂ ಎಲ್ಲವನ್ನೂ ನಿಯಂತ್ರಿಸುವವರನ್ನು ಗುರುತಿಸಬೇಕು ಮತ್ತು ಸುವಾರ್ತೆಯನ್ನು ಹೆಚ್ಚು ನಿಖರವಾಗಿ ಮತ್ತು ತ್ವರಿತವಾಗಿ ಮುನ್ನಡೆಸಲು ಶ್ರಮಿಸಬೇಕು. ಪ್ರಕಟಣೆ ಪುಸ್ತಕದಲ್ಲಿ ಬರೆದಿರುವಂತೆ ನಮಗೆ ಜೀವವನ್ನು ನೀಡಲು ಬಂದಿರುವ ಆತ್ಮನು ಮದಲಗಿತ್ತಿ ಯಾರೆಂದು ಮತ್ತೊಮ್ಮೆ ಪರಿಗಣಿಸೋಣ.
요한계시록에 나오는 말씀처럼 성령과 신부가 생명을 주러 오신 분이 누구인가를 다시 한번 생각하면서 좌로나 우로나 치우치지 마시고 끝까지 진리의 길, 영생의 길을 따라가야 되겠습니다.
ನಾವು ಎಡಕ್ಕೆ ಅಥವಾ ಬಲಕ್ಕೆ ಓಲಾಡಬಾರದು, ಬದಲಾಗಿ ಸತ್ಯದ ಮಾರ್ಗ ಮತ್ತು ನಿತ್ಯಜೀವದ ಮಾರ್ಗವನ್ನು ಕೊನೆಯವರೆಗೂ ಅನುಸರಿಸುವಲ್ಲಿ ನಿರಂತರವಾಗಿರಬೇಕು. ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
말씀 마치도록 하겠습니다.
ಧನ್ಯವಾದಗಳು.
감사합니다.